ರಾಜ್ಯಪಾಲರ ವಿರುದ್ಧ ಶೋಷಿತರ ಬೃಹತ್ ಪ್ರತಿಭಟನೆ. ಸ್ವಾತಂತ್ರ್ಯ ಉದ್ಯಾನವನ ಆವರಣದಲ್ಲಿ ಕರ್ನಾಟಕ ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟ ಮತ್ತು ರಾಜ್ಯ ಹಿಂದುಳಿದ ಜಾತಿಗಳ ಒಕ್ಕೂಟಗಳ ಸಂಘಟನೆಯಿಂದ ಮುಖ್ಯಮಂತ್ರಿಯವರಾದ ಸಿದ್ದರಾಮಯ್ಯ ಅವರ ತೇಜೋವಧೆ ಖಂಡಿಸಿ, ರಾಜ್ಯ ಕಾಂಗ್ರೆಸ್ ಸರ್ಕಾರವನ್ನು ಅಸ್ಥಿರಗೊಳಿಸುತ್ತಿರುವ ಬಿಜೆಪಿ ಜೆಡಿಎಸ್ ಕುತಂತ್ರಗಳನ್ನು ವಿರೋಧಿಸಿ, ಪ್ರಜಾಪ್ರಭುತ್ವದ ರಕ್ಷಣೆಗಾಗಿ ರಾಜಭವನ ಚಲೋ ಪ್ರತಿಭಟನೆ.
ಚಲೋ. ಇದರಲ್ಲಿ ಒಂದು ಎಲ್ಲರೂ ಅರ್ಥ ಮಾಡ್ಕೊಳ್ಬೇಕು ಏನಂದ್ರೆ, ಇವತ್ತು ಯಾವ ಪಕ್ಷದಿಂದ ಇಲ್ಲಿ ಬಂದಿಲ್ಲ ಯಾರೂ. ಓಕೆ, ಯಾರು ಪಕ್ಷದಿಂದ ಬಂದಿಲ್ಲ, ಎಲ್ಲ ವೈಯಕ್ತಿಕವಾಗಿ ಬಂದಿದ್ದಾರೆ. ಇವತ್ತು ಸಿದ್ದರಾಮಣ್ಣಗೆ ಆಗ ಒಂದು ಅನ್ಯಾಯನ ನಾವು ಕೇಳೋದಕ್ಕೆ we have our fundamental rights ಅಂತ. ಓಕೆ, ಆ ಫಂಡಮೆಂಟಲ್ ರೈಟ್ಸ್ನ ನಾವು ಇವತ್ತು ಮಾತಾಡೋಕ್ಕೋಸ್ಕರ ನಮ್ಮ ಫ್ರೀಡಮ್ ಸಿ ನಮ್ಮ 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 ಕಷ್ಟ ಸುಖ ಇವತ್ತು ಪಬ್ಲಿಕ್ ಗೊತ್ತಾಗ್ಬೇಕಂತ ನಾವು ವೈಯಕ್ತಿಕ ಬಂದು ಇವತ್ತು ನಾವು ಸೇರಿದ್ರಿ ಇವತ್ತು. ಓಕೆ, ನೋಡಿ, ಇವತ್ತು ಪ್ರಾಸಿಕ್ಯೂಷನ್ ಮಾಡ್ತಾ ಇದಾರೆ. ಎಲ್ಲರಿಗೂ ಈಕ್ವಲ್ ಆಗಿ ಒಂದು ತಕಡಿ ಇಟ್ಕೊಳ್ಳಿ. ಯಾಕಂದ್ರೆ ನಾವು ಯಾವತ್ತೂ ಬಂದ್ಬಿಟ್ಟು ನಮಗೆ ಒಂದು ಪವರ್ ಬರುತ್ತೆ, ಒಂದು ಸಿ ಎಂ ಆಗ್ತಾರೆ, ಒಂದು ಪಿ ಎಂ ಆಗ್ತಾರೆ ಅಂದ್ರೆ ಜನ ಬಂದ್ಬಿಟ್ಟು ಒಳ್ಳೆಯವರು ಕೆಟ್ಟವರು ಎಲ್ಲರೂ ಓಟ್ ಹಾಕಿ ಸೇರಿಸ್ತಾರೆ. ನಾವು ಅದ್ರಲ್ಲಿ ಏನಾಗಬೇಕು, ಒಂದು ಸಾರಿ ಪೊಸಿಷನ್ ಬಂದ್ಮೇಲೆ ನಾವೇನು ಮಾಡಬೇಕು, ಎಲ್ಲರೂ ಈಕ್ವಲ್ ಆಗಿ ಟ್ರೀಟ್ ಮಾಡಬೇಕು. ಆ ಈಕ್ವಲ್ ಟ್ರೀಟ್ ಇಲ್ಲ ಅಂದ್ರೆ ಏನಾಗುತ್ತಂದ್ರೆ ಜನ ಖಂಡಿತ ಅಕ್ಸೆಪ್ಟ್ ಮಾಡಲ್ಲ. ಇವತ್ತು ನೋಡಿ, ಒಳ್ಳೆ ಗಾಳಿ ಮಳೆ ಇವತ್ತು ಬರ್ತಾ ಇದೆ ಅಂದ್ರೆ ಇನ್ನೂ ನಮಗೆ ಈ ನ್ಯಾಯ ಬಂದ್ಬಿಟ್ಟು ಬದುಕಿದೆ ಇವತ್ತು. ಈ ನ್ಯಾಯಕ್ಕೋಸ್ಕರ ನಾವು ಹೋರಾಡಕ್ಕೆ ಬಂದಿದ್ರಿ. ಸಿದ್ದರಾಮಣ್ಣ ಕೊಟ್ಟರ ಇವು ಗ್ಯಾರಂಟೀಸು ಇವತ್ತು ನೋಡಿ, ಸಿದ್ದರಾಮಣ್ಣ ಕೊಟ್ಟರ ಗ್ಯಾರಂಟಿ ಮುಗಿಸ್ಬೇಕಂದ್ರೆ ಸಿದ್ದರಾಮಣ್ಣನ ಮುಗಿಸ್ಬೇಕು. ಇವತ್ತು ಬುಡದೊಂದಿಗೆ ಹೊಡಿಬೇಕಂತಾರೆ ಮರಣ ಅಲ್ಲ. ಈ ಬುಡದಿಂದ ಹೊಡೆಯೋದು ಜನ ನೋಡಿ, ಇವತ್ತು ಜನ ಇವತ್ತು ಒಳ್ಳೇದು ಕೆಟ್ಟದ್ದು ಇವತ್ತು ಅನುಭವಿಸ್ತಾ ಇದ್ದಾರೆ. ಇವತ್ತು ಬಡವರು ನೋಡಿ, ಒಂದು ಮನೆ ಯಾರೋ ಒಬ್ಬರು ಒಂದು ಒಬ್ರು ಮಾತಾಡ್ತಾ ಇದ್ರು, ಈ ಎರಡು ಸಾವಿರ ರೂಪಾಯಿ ಬರ್ತಾ ಇದಲ್ಲ.